ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಗಣೇಶ ಚೌತಿ ದಿನದಂದು ಮಾಡುವಂಥ ಕೆಂಪು ಕಡಲೆಯಿಂದ ನೈವೇದ್ಯ, ಕೆಂಪು ಕಡಲೆ ಪಂಚಕಜ್ಜಾಯ ಮತ್ತು ಕೆಂಪು ಕಡಲೆಯ ಉಸುಲಿ. ಮೊದಲಿಗೆ ಪಂಚಕಜ್ಜಾಯ ಮಾಡೋಕ್ಕೆ 1 ಕಪ್ಪಿನಷ್ಟು ಕೆಂಪು ಕಡಲೆ ತೆಗೆದುಕೊಂಡಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಘಮ ಬರುವವರೆಗೂ ಮತ್ತು ಸಿಡಿಯುವವರೆಗೂ ಹುರ್ಕೊಳ್ಬೇಕು. ಈಗ ಒಂದು ಬಟ್ಲಿಗೆ ಹಾಕೊಳ್ತಿದ್ದೇನೆ. ಇದು ಇವಾಗ ತಣ್ಣಗಾಗಕ್ಕೆ ಬಿಡಬೇಕು. ಮತ್ತು ಅದೇ ಕಡೆಗೆ 2 ಚಮಚದಷ್ಟು ಎಳ್ಳು ಹಾಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕೆಂಪು ಬಣ್ಣ ಬರುವವರೆಗೂ ಹುರ್ಕೊಳ್ಬೇಕು. ಇವಾಗ ಕಡಲೆ ತಣ್ಣಗಾಗಿದೆ, ಮಿಕ್ಸಿ ಜಾರಿಗೆ ಹಾಕೊಳ್ತಿದ್ದೇನೆ. ಇದರಿಂದ 2ರಿಂದ 3 ಬಾರಿ ಚೆನ್ನಾಗಿ ಇದನ್ನು ನುಣ್ಣಗೆ ಪೌಡ್ರ್ ಆಗೋವರೆಗೂ ರುಬ್ಕೊಳ್ಬೇಕು. ಈಗ ಪೌಡ್ರನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುರಿದಂಥ ಎಳ್ಳು ಹಾಕ್ಕೊಳ್ಬೇಕು. ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ ಹಾಕ್ಕೊಳ್ಬೇಕು. 1 ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಳ್ಬೇಕು. 2ರಿಂದ 3 ಚಮಚದಷ್ಟು ತುಪ್ಪ ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕೆಂಪು ಅಂದ್ರೇ ಗಣಪತಿಗೆ ಶ್ರೇಷ್ಠವಾಗಿದ್ದು, ಅದರಲ್ಲಿ ಈ ಕೆಂಪು ಕಡಲೆಯಿಂದ ಮಾಡುವಂಥ ಪಂಚಕಜ್ಜಾಯ ಕೂಡ ಗಣಪತಿಗೆ ಇಷ್ಟವಾದ ಪಂಚಕಜ್ಜಾಯ. ಈಗ ಒಂದು ಲೋಟದಷ್ಟು ಕೆಂಪು ಕಡಲೆ ತೆಗೆದುಕೊಂಡಿದ್ದೇನೆ. ಇದನ್ನು ಇವಾಗ 3 ಬಾರಿ ಚೆನ್ನಾಗಿ ತೊಳೆದು ರಾತ್ರಿ ಇಡೀ ನೆನೆಯಕ್ಕೆ ಬಿಡಬೇಕು. ಇವಾಗ ಇದು ಚೆನ್ನಾಗಿ ನೆಂದಿದೆ. ಇದರ ಹೆಚ್ಚಿನ ನೀರನ್ನು ತೆಗೆದುಕೊಳ್ತಾ ಇದ್ದೇನೆ. ಕುಕ್ಕರಿಗೆ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ 1 ಗ್ಲಾಸಿನಷ್ಟು ನೀರು ಹಾಕಿಕೊಂಡು ಮತ್ತೆ ಕುಕ್ಕರ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ 3ರಿಂದ 4 ವಿಷ ತೆಗೆದುಕೊಳ್ಬೇಕು. ಇವಾಗ ಇದಾಗಿದೆ, ಕುಕ್ಕರ್ ತೆಗಿತಾ ಇದ್ದೇನೆ. ಇದರ ಹೆಚ್ಚಿನ ನೀರನ್ನು ಸಾರು ಮತ್ತು ಸಾಂಬಾರಿಗೆ ಏನಾದ್ರು ಯೂಸ್ ಮಾಡ್ಬೋದು. ಈಗ ಇಷ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಹಚ್ಚಿಟ್ಟುಕೊಂಡಂಥ ಹಸಿಮೆಣಸಿನ್ಕಾಯಿ, ಕರಿಬೇವು, ಹಚ್ಚಿಟ್ಟುಕೊಂಡಂಥ ಶುಂಠಿ, ಕಾಯಿ ತುರಿ ಮತ್ತು ಅರ್ಧ ಲಿಂಬೆ ಹೋಳು ತೆಗೆದುಕೊಂಡಿದ್ದೇನೆ. ಈಗ ಕಡಾಯಿ ತೆಗೆದುಕೊಂಡಿದ್ದೇನೆ. 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ನಂತರ ಶುಂಠಿ ಹಾಕಿಕೊಂಡು ಹಸಿಮೆಣಸಿನ್ಕಾಯಿ ಹಾಕಿಕೊಳ್ತಾ ಇದ್ದೇನೆ. ಹಾಗೆ ಕರಿಬೇವು ಕೂಡ ಹಾಕ್ಕೊಂಡು ಇದು ಸ್ವಲ್ಪ ಬಾಡಿಸ್ಕೊಳ್ಬೇಕು. ತದನಂತರ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿಕೊಳ್ಬೇಕು. ಆಮೇಲೆ ಕಾಯಿ ತುರಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ತದನಂತರ ಇದಕ್ಕೆ ಕಡಲೆಕಾಯಿ ಹಾಕಿ ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಬೇಕು. ಈಗ ಒಲೆ ಆಫ್ ಮಾಡಿಕೊಂಡು ಅರ್ಧ ಹಿಡಿ ಲಿಂಬೆಹಣ್ಣು ಇಟ್ಕೊಂಡು ಒಂದ್ಸತ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ತೇನೆ. ಕೆಂಪು ಕಡಲೆ ಉಸ್ಲಿ ರೆಡಿಯಾಗಿದೆ. ನಾಳೆ ನಾನು ಯಾವ ವಿಡಿಯೋನೂ ಹಾಕಲ್ಲ. Okay, bye.